ಎಲ್ಲ ಕರ್ನಾಟಕ ರಾಜ್ಯದ ಬುಡ್ಗ ಜಂಗಮ, ಬೇಡ ಬುಡ್ಗ ಜಂಗಮ ಸಮುದಾಯದ ಮುಖಂಡರಾಯ್ತು, ಹಿರಿಯರಾಯ್ತು, ಗುರುಗಳಾಯ್ತು, ಎಲ್ಲರಿಗೆ ನಮ್ಮ ನಮಸ್ಕಾರಗಳು. ಇವತ್ತು ನಾವು ವಿಜಯನಗರ ಜಿಲ್ಲೆ ಅಂಬೇಡ್ಕರ್ ಭವನದಿಂದ ಮಾತಾಡ್ತಿದ್ದೀವಿ. ವಿಷಯವೇನೆಂದ್ರೆ, ನಮ್ಮ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರದಿಂದ ಒಳ ಮೀಸಲಾತಿ ಬಗ್ಗೆ ಒಂದು ಪರ್ಸೆಂಟ್ಗೋಸ್ಕರವಾಗಿ ನಾವು ಎಷ್ಟೋ ಹೋರಾಟ ಮಾಡ್ ಹೋರಾಟ ಮಾಡ್ತೀವಿ. ಅದರಿಂದ ನಮ್ಗೇನು ಫಲಿತಾಂಶ ಸಿಗಲಿಲ್ಲ. ಅದಕ್ಕೋಸ್ಕರವಾಗಿ ಮುಂದಿನ ಹೋರಾಟ ಮಾಡ್ಲಿಕ್ಕೆ ಆ ಬೆಂಗಳೂರು ಆಯ್ತು, ಡಿಲ್ಲಿ ಆಯ್ತು, ನಮ್ಮ ಜಿಲ್ಲೆ ಉಳಿದ ಡಿಸ್ಟ್ರಿಕ್ಟ್ಗಳಾಯ್ತು, ಅದರಿಂದ ಹೋರಾಟಕ್ಕೆ ನಡೆಸಲಿಕ್ಕೆ ಖರ್ಚುಗೋಸ್ಕರವಾಗಿ, ಖರ್ಚಂದ್ರೆ ಮುಂದೆ ಹೋಗಿ ಮುಖಂಡರು ಅಡ್ಡಾಡಕ್ಕೋಸ್ಕರವಾಗಿ ಅವರಿಗೆ ನಮ್ಮ ಬುಡ್ಗ ಜಂಗಮ ಸಮಾಜದವ್ರು ಇವತ್ತು ಇಲ್ಲಿ ಮೀಟಿಂಗ್ ನಲ್ಲಿ ಏನು ನಿರ್ಣಯ ತಗೊಂಡಾರಂದ್ರೆ, ಈ ಮೀಟಿಂಗಿಗೆ ಕೆಲವು ಆ ಜಿಲ್ಲೆ ಆಯ್ತು, ತಾಲೂಕು ಆಯ್ತು, ಅವ್ರು ಕೆಲವು ಜನ ಇನ್ನ ಬಂದಿಲ್ಲ. ನಿಮ್ಮನ್ನ ಒಳಗೊಳಿಸ್ಕೊಂಡು ನಿಮ್ಮನ್ನ ಕಳ್ಸ್ಕೊಂಡೇ ನಾವ್ ಇವತ್ತು ಈ ನಿರ್ಣಯ ತಗೊಂಡು ಮಾತಾಡಿದ್ವಿ. ವಿಷಯವೇನೆಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಬುಡ್ಗ ಜಂಗಮ ಎಷ್ಟು ಜನ ಇದ್ದಾರೆ ಅವರೆಲ್ಲ ನಮ್ಗೆ ಸಂಬಂಧನೆ, ಅವರೆಲ್ಲ ನಮ್ಗೆ ಅಣ್ಣ ತಮ್ಮರು ಬಂಧುಗಳು ಇರ್ತೈತಿ. ಅದಕ್ಕೋಸ್ಕರವಾಗಿ ನಮ್ಮ ಭವಿಷ್ಯತ್ತು ಮುಂದೆ ನಮ್ಮ ಮಕ್ಕಳು ನಮ್ಮ ಪೀಳಿಗೆಗೋಸ್ಕರವಾಗಿ ಇವತ್ತು ನಾವೇನು ನಿರ್ಣಯ ಮಾಡಿದ್ವಿ ಅಂದ್ರೆ, ಇಷ್ಟುವರೆಗೆ ಸ್ವಂತ ಚಾರ್ಜಿನಲ್ಲಿ ಇಟ್ಕೊಂಡು ಅಡ್ಡಾಡಿದಾರೆ, ಸಂಘದಿಂದ ಇಟ್ಕೊಂಡು ಅಡ್ಡಾಡಿದವರಂದ್ರೆ, ಅದಕ್ಕೋಸ್ಕರವಾಗಿ ಈಗ ದೊಡ್ಡ ಹೋರಾಟ ಮುಂದೆ ಬಂದಕ್ಕೋಸ್ಕರವಾಗಿ ಇನ್ನ ಮುಂದೆ ತಮ್ಮ ಸ್ವಂತ ಹಣದಿಂದ ಆ ಓಡಾಡ್ಲಿಕ್ಕೆ ಸ್ವಲ್ಪ ಜನಗಳು ಹಿಂದೆ ಜರಿತಾರೆ ಅಂತೇಳಿ ಒಂದು ನಿರ್ಣಯ. ಒಂದು ಜೋಳಿಗೆಗೆ ಪ್ರತಿಯೊಂದು ಊರಲ್ಲಿ ಐನೂರು ರೂಪಾಯಿ ಪ್ರಕಾರ, ಗಂಡ ಹೆಂಡತಿ ನಡುವೆ ಐನೂರು ರೂಪಾಯಿ ಪ್ರಕಾರ ನಮ್ಮ ಬುಡಗ ಜಂಗಮದವರು ತೆಗೆದು ಆ ಹಣವನ್ನು ತಮ್ಮ ಊರಲ್ಲಿ ಯಾರು ಮುಖಂಡರಿರ್ತಾರೋ ಅವರ ಮುಖಂಡರ ಕೈಯಲ್ಲಿಟ್ರೆ, ಇವರು ಈಗ ಆ ಸ್ಟೇಟ್ ಮುಖಂಡರು ಬಂದು ಅವ್ರೊಂದು ರಸೀದಿ ಕೊಡ್ತಾರೆ. ರಸೀದಿ ರಸೀದಿ ಕೊಟ್ಟ ಮೇಲೆ ಆ ಊರ್ಲಿಂದ ಇಷ್ಟು ಅಮೌಂಟ್ ನಮಗೆ ಬಂದಿದೆ ಅಂತ ಹೇಳಿ ಅದು ಸ್ಲಿಪ್ ಮೇಲೆ ಬರೆದು ಒಂದು ರಸೀದಿ ಅವ್ರಿಗೆ ಕೊಡ್ತಾರ, ಒಂದು ರಸೀದಿ ಇವ್ರು ತಗೊಂತಾರ. ಅದಕ್ಕೋಸ್ಕರವಾಗಿ ಬರ್ಲಿಲ್ದ ಜನಗಳಿಗೆ ತ- ತಿಳಿಸೋದೇನಂದ್ರೆ, ದಯಮಾಡಿ ತಾವು ದೊಡ್ಡ ಮನ್ಸು ಮಾಡ್ಕೊಂಡು ಇದು ಎಲ್ಲರ ಭವಿಷ್ಯತ್ತು ಚೆನ್ನಾಗಿರ್ಬೇಕಂದ್ರೆ ಪ್ರತಿಯೊಂದು ಜೋಳಿಗೆಗೆ ಐನೂರ ಐನೂರು ರೂಪಾಯಿ ಪ್ರಕಾರ ಮಾತ್ರ ಎತ್ತಿ ಸಹಾಯ ಮಾಡ್ಬೇಕಂತೇಳಿ ನಮ್ಮ ಎಲ್ಲಾ ಕುಲ ಬಾಂಧವರಲ್ಲಿ ಅಭಿಪ್ರಾಯ. ಇದನ್ನು ಮತ್ತೆ ತಾವು ಮರಿಬಾರ್ದು. ದಯಮಾಡಿ ಆದಷ್ಟು ಆ, ಬೇಗ ದಿನಗಳಲ್ಲಿ ಈ ಕಾರ್ಯಕ್ರಮ ನಡೆಸಿಕೊಡ್ಬೇಕು. ಯಾಕಂದ್ರೆ ನಮ್ದು ನಮ್ದೊಂದೇ ಸಮುದಾಯ ಅಲ್ಲ, ನಲವತ್ತೊಂಬತ್ತು ಸಮುದಾಯರು ಸಹ ಈ ಕೆಲಸವನ್ನು ಮಾಡಿ ಆ ದುಡ್ಡು ಕಲ್ಸ್ಬೇಕಂತೇಳಿ ನಮ್ಮ ಕುಲ ಬಾಂಧವರಿಗೆಲ್ಲ ಅಭಿನಂದನೆ ತಿಳಿಸಿ ಶರಣು ಶರಣಾರ್ಥಿ.
ಮಾಡಿದ್ದು ಒಳ ಮೀಸಲಾತಿ ಒಂದು ಪರ್ಸೆಂಟ್ ನಮಗೆ ಸಿಗಲಿಲ್ಲ. ನಮಗೂ ಹುಡುಕೋದು ಪ್ರಯತ್ನ ಮಾಡಬೇಕು. ಅದ್ರ ಸಲುವಾಗಿ ನಾವೇನಂತ ಮಾಡಿವಿ, ನಮ್ಮ alemari budga jangamaru ಎಲ್ಲೇ ಇರ್ಲಿ, ಯಾವ ಜಿಲ್ಲೆಯಲ್ಲಿ ಇರ್ಲಿ, ಯಾವ ತಾಲೂಕಲ್ಲಿ, ಹಳ್ಳಿಯಲ್ಲಿ ಇರ್ಲಿ, ಎಲ್ಲೇ ಇರ್ಲಿ, ಅವರು ಒಂದು ಜೋಡಿಗೆ ಐನೂರು ರೂಪಾಯಿ ಕೊಡ್ಬೇಕಂತ ತೀರ್ಮಾನ ಮಾಡಿದ್ದೇವೆ ಎಲ್ಲರ ಕಲ್ತು. ಈ ನಿಮ್ಮ ದುಡ್ಡು ಕಲೆಕ್ಷನ್ ಮಾಡಿಕೊಂಡು ನಿಮ್ಮ ಊರಲ್ಲೇ ಅಧ್ಯಕ್ಷರಿರ್ಲಿ, ಕಾರ್ಯದರ್ಶಿ ಇರ್ಲಿ, ಉಪಾಧ್ಯಕ್ಷರಿರ್ಲಿ, ಯಾರೇ ಇರ್ಲಿ, ಅವರ ಕೈಯಲ್ಲಿ ಇಟ್ಕೊಂಡು ನಾವು ಹೇಳಿದ ನಾವು ಹತ್ತು ಮಂದಿ ಕಲ್ತು ಆ ಹೇಳಿದಾಗ ಆ ದುಡ್ಡನ್ನು ಒಂದು ಬ್ಯಾಂಕ್ ಅಕೌಂಟಿಗೆ ಹಾಕಿ ಕಳಿಸ್ಬೇಕಂತ ತಮ್ಮಲ್ಲಿ ಹೃದಯಪೂರ್ವಕವಾಗಿ ಕೇಳಿಕೊಳ್ತಿದ್ದೆ.